ಮಹಾರಾಜ ಜಯಚಾಮರಾಜ ಒಡೆಯರು ಅವತ್ತು ಎಲ್ಲ ಮೈಸೂರಿನ ಎಲ್ಲ ಸಂಸ್ಥಾನಗಳನ್ನು ಕೇಂದ್ರ ಸರ್ಕಾರಕ್ಕೆ ಸೇರಿಸಿ ಭಾರತ ಒಂದು ಒಕ್ಕೂಟ ಆಗಬೇಕು ಅಂತ ಡಿಸೈಡ್ ಮಾಡಿದಂಥ ಕಾಲಕ್ಕೆ ಮೈಸೂರು ನಂಬರ್ 1 ಸಂಸ್ಥಾನ ಆಗಿತ್ತು. ಆಗ ಮೈಸೂರು, ಹೈದರಾಬಾದು ಇವೆಲ್ಲ ನಂಬರ್ 1 ಸಂಸ್ಥಾನದ ಯಾದಿಯಲ್ಲಿದ್ದಂಥ ಸಂಸ್ಥಾನಗಳಾಗಿದ್ದಾಗ ಪ್ರಧಾನಿ ನೆಹರು ಅವ್ರಿಗೆ ಹೇಗೆ ಮಹಾರಾಜರನ್ನು ಕೇಳೋದು ನಾವು? ಅವ್ರಿಗೆ ಬಾಯಿಲ್ಲ. ಯಾಕೆಂದರೆ ಇಡೀ ಭಾರತವನ್ನು ಅವತ್ತು ಸಮೃದ್ಧವಾಗಿ ಇಟ್ಟಿದ್ದೆ ಮೈಸೂರು ಸಂಸ್ಥಾನ.
ರಾಜರು. ಹ್ಞೂ
ಇವನು ಹೇಗಪ್ಪ ಎಲ್ಲ ನಮ್ಗೆ ಕೊಟ್ಬಿಡಿ ಅಂತ ಕೇಳೋದು ಅಂತ ಅವ್ರಿಗೆ ಬಾಯಿಲ್ಲದೆ ಜನರಲ್ ಕಾರ್ಯಪ್ಪ, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವ್ರನ್ನ ಕಳಿಸ್ತಾರೆ.
ಹ್ಞೂ
ನೋಡಿ, ನೀವು ಮೈಸೂರು ಕಡೆಯವರು ಅಂದರೆ ಮಡಿಕೇರಿಯವರು, ಮೈಸೂರು ಕಡೆಯವರು ನೀವು, ನೀವೇ ಹೋಗಿ ಕೇಳಿ ಮಹಾರಾಜರನ್ನ.
ಹ್ಞೂ
ಆಗ ಅವರು ಬರ್ತಾರೆ. ಜೈಮಾರ್ತಾಂಡ ದ್ವಾರದಿಂದ ಅರಮನೆಯವ್ರಿಗೆ ರೆಡ್ ಕಾರ್ಪೆಟ್ ಹಾಸ್ತಾರೆ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವ್ರಿಗೆ ಮಹಾರಾಜರು.
ಹ್ಞೂ
ಕೆಂಪು ಹಾಸಿನ ಸ್ವಾಗತ ಮಾಡಿ ಕರ್ಕೊಂಬರ್ತಾರೆ.
ಹ್ಞೂ
3 ದಿನಗಳ ಕಾಲ ಅರಮನೆಯಲ್ಲಿ ರಾಜೋಪಚಾರ ಮಾಡ್ತಾರೆ.
ಹ್ಞೂ
ಕಾರ್ಯಪ್ಪನವ್ರಿಗೂ ಬಾಯಿ ಬರೋದಿಲ್ಲ ಕೇಳೋಕ್ಕೆ. ಮಹಾರಾಜರಿಗೆ ಗೊತ್ತು ಕಾರ್ಯಪ್ಪನವ್ರು ಯಾಕೆ ಬಂದಿದ್ದಾರೆ ಅಂತ, ಕಾರ್ಯಪ್ಪನವ್ರಿಗೂ ಗೊತ್ತು ನಾನು ಯಾಕೆ ಬಂದಿದ್ದೀನಿ ಅಂತ.
ಹಾಂ
ಇವ್ರು ಅವ್ರನ್ನ ಕೇಳಲ್ಲ, ಅವ್ರು ಇವ್ರನ್ನ ಕೇಳಲ್ಲ. ಅದನ್ನು ಬಿಟ್ಟು ಎಲ್ಲ ಮಾತು ಆಡ್ತಾರೆ.
ಹಾಂ
ಆವಾಗ ಮೈಸೂರಲ್ಲಿ ರಾಜೋಪಚಾರ ನಡೆಯುವಾಗ ಒಂದು ಅಂಶ ಏನು ಅಂತ ಅಂದರೆ ಅರಮನೆ ಬ್ಯಾಂಡ್ ನುಡಿಸ್ತಾರೆ ಅವ್ರ ಮುಂದೆ.
ಹ್ಞೂ ಹ್ಞೂ
ಅದು ಒಂದು ಅಂಶ ಅವತ್ತಿನ ಇದರಲ್ಲಿ ಯಾದಿಯಲ್ಲಿ.
ಹ್ಞೂ.
ಕಾರ್ಯಪ್ಪನವ್ರ ಮುಂದೆನೂ ಅರಮನೆ ಬ್ಯಾಂಡ್ ನುಡಿಸ್ತಾರೆ. ಕಾರ್ಯಪ್ಪನವ್ರಿಗೆ ಹೃದಯ ತುಂಬ ಬಂದ್ಬಿಡುತ್ತೆ, ಏನಪ್ಪ ಇಂಥ ಸೊಗಸಾಗಿ ನುಡಿಸ್ತಾರೆ ಇವರು ಅಂತ. ವಾಪಸ್ ಹೋಗಿ ಇವರು ಕಾರ್ಯಪ್ಪನವ್ರು ಹೋಗೋ ದಿನ ಮಹಾರಾಜರು ಒಂದೂ ಮಾತಾಡದೆ ಎಲ್ಲದಕ್ಕೂ ಸೈನ್ ಹಾಕಿ ಕೊಟ್ಬಿಡ್ತಾರೆ, ತಗೊಂಡೋಗಿ ನೀವು ಬಂದಿರೋದು ಇದಕ್ಕೆ ನಮಗೆ ಗೊತ್ತು ಅಂತ.